Davanagere ನಗರದ ಜಿಎಂ ತಾಂತ್ರಿಕ ಮಹಾವಿದ್ಯಾಲಯದ ಎಂಬಿಎ ವಿಭಾಗದಿಂದ ಕಾಲೇಜಿನ ಜಿಎಂ ಹಾಲಮ್ಮ ಸಭಾಂಗಣದಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹಳೆ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಎಂಬಿಎ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಟಿಎಸ್ ಬಸವರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಂಬಿಎ ವಿಭಾಗದಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕುಲಪತಿಗಳಾದ ಡಾಕ್ಟರ್ ಎಸ್ಆರ್ ಶಂಕಪಾಲ್ ಉದ್ಘಾಟಿಸಲಿದ್ದಾರೆ. Faculty of Commerce and Dean Management Doctor M B Sanjay Pandey, M B A ವಿಭಾಗದ ನಿರ್ದೇಶಕ ಡಾಕ್ಟರ್ ಬಿ ಬಕ್ಕಪ್ಪ ಭಾಗವಹಿಸಲಿದ್ದಾರೆ. GMIT ಎಂಬಿಎ ವಿಭಾಗ ಎರಡ್ ಸಾವಿರದ ಎಂಟರಲ್ಲಿ ಪ್ರಾರಂಭವಾಗಿ ಇದುವರೆಗೂ ಹದಿನೈದು ಬ್ಯಾಚ್ಗಳಿಂದ ಸುಮಾರು ಎಂಟುನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಕೆಲವು ವಿದ್ಯಾರ್ಥಿಗಳು ವಿದೇಶದಲ್ಲಿ ಹೆಚ್ಚಿನ ವ್ಯಾಸಂಗ ಮಾಡುತ್ತಿದ್ದು, ಇನ್ನು ಕೆಲವು ವಿದ್ಯಾರ್ಥಿಗಳು ಸ್ವಂತ ಉದ್ಯಮ ಸ್ಥಾಪಿಸಿ ಇತರ ವಿದ್ಯಾರ್ಥಿಗಳಿಗೆ ಕೆಲಸ ನೀಡುವ ಮುಖಾಂತರ ಮಾದರಿಯಾಗಿದ್ದಾರೆ ಎಂದರು. ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಐ ವಿನಯ್, ತರಬೇತಿ ಮತ್ತು ಉದ್ಯೋಗ ವಿಭಾಗದ ನಿರ್ದೇಶಕ ಪ್ರೊಫೆಸರ್ ಟಿಆರ್ ತೇಜಸ್ವಿ ಕಟ್ಟಿಮನಿ, ಸಹಾಯಕ ಪಿಆರ್ಒ ವಸಂತ್ ಕುಮಾರ್ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.
ನಮ್ಮ ಎಂ ಬಿ ಎ ವಿಭಾಗ ಎರಡು ಸಾವಿರದ ಎಂಟರಲ್ಲಿ ಜಿ ಎಮ್ ಐ ಟಿನಲ್ಲಿ ಪ್ರಾರಂಭ ಆಯಿತು. ಇಲ್ಲಿಯವರೆಗೂ ಸುಮಾರು ಹದಿನೈದು ಬ್ಯಾಚ್ಗಳ ಮುಖಾಂತರ ಎಂಟುನೂರ ಐವತ್ತು ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯನ್ನು ಪೂರೈಸಿ ಹೊರಹೋಗಿದ್ದಾರೆ. ಅವರು ವಿವಿಧ ಕಂಪನಿಗಳಲ್ಲಿ, ಸಂಸ್ಥೆಗಳಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ವಿದ್ಯಾರ್ಥಿಗಳು ಸ್ವಂತ ಉದ್ಯೋಗ ಮಾಡಿ ಇನ್ನು ವಿದ್ಯಾ ಇನ್ನು ಉಳಿದ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಹಾಗೆ ಕೆಲವು ವಿದ್ಯಾರ್ಥಿಗಳು ಹೊರದೇಶದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಇದು ನಾವು ಹಿಂದಿನ ವರ್ಷ ನಾವು ಪುನರ್ಮಿಲನ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಪ್ರಥಮ ಬಾರಿಗೆ ಆಚರಿಸಿದ್ವಿ. ಅದಕ್ಕೆ ಮಾಧ್ಯಮ ಮಿತ್ರರೆಲ್ಲ ತುಂಬ ಸಹಕಾರ ಕೊಟ್ಟಿದ್ರಿ. ಅತಿ ಹೆಚ್ಚು ಪ್ರಚಾರವನ್ನು ಕೊಟ್ಟಿದ್ದರಿಂದ ಭಾಳ ಯಶಸ್ವಿಯಾಗಿ ನೆರವೇರಿತು. ಸುಮಾರು ಇನ್ನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿಸಿಕೊಟ್ರು. ಸೊ ಇದೇ ಇದೇ ರೀತಿ ಈ ಸಾರಿ ಕೂಡ ಪುನರ್ಮಿಲನ ಅನ್ನೋ ಶೀರ್ಷಿಕೆ ಅಡಿಯಲ್ಲಿಯೇ ಹಳೆ ವಿದ್ಯಾರ್ಥಿಗಳನ್ನು ಸಮ್ಮಿಲನ ಕಾರ್ಯಕ್ರಮವನ್ನು ನವೆಂಬರ್ ಇಪ್ಪತ್ತ್ನಾಲ್ಕನೇ ತಾರೀಕು ಭಾನುವಾರ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮುಂಚೆ ನಮ್ಮ ವಿದ್ಯಾರ್ಥಿಗಳಿಂದ ಸಮೀಕ್ಷೆ ಮಾಡಿದ್ವಿ, ಯಾವುದು ಸೂಕ್ತವಾದ ಸಮಯ ಹಳೆ ವಿದ್ಯಾರ್ಥಿಗಳನ್ನ ಪುನರ್ಮಿಲನ ಮಾಡಿ ನಡೆಸೋದಕ್ಕೆ ಅಂತ. ಆಗ ಬಂದದ್ದು ಭಾನುವಾರ. ಹೋದ ವರ್ಷ ನಾವು ನಡೆಸಿದ್ದು ಶನಿವಾರ, ಈ ಸಾರಿ ಭಾನುವಾರ. ಈ ಸಾರಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಬರುವ ಸಾಧ್ಯತೆ ಜಾಸ್ತಿ ಇದೆ. ಇದು ಪುನರ್ಮಿಲನ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಅಲ್ಯೂಮ್ನಿ ಮೀಟ್ ಏನು ಮಾಡ್ತಾ ಇದ್ದೀವಿ, ಇದು ನಮ್ಮ ಸಂಸ್ಥೆಯ ಕಾರ್ಯಕ್ರಮ ಜೊತೆಯಲ್ಲಿ ಇದನ್ನು ಅಳತೆ ಗೋಲಾಗಿ ಬೇರೆ ತಗೋತೀವಿ. ಪ್ರತಿಯೊಂದು ವಿದ್ಯಾಸಂಸ್ಥೆಗಳು ಕೂಡ ಅಲ್ಯೂಮ್ನಿ ಮೀಟನ್ನು ಮಾಡಿ ಅಲ್ಲಿ ಬರುವಂಥ ರಿಪೋರ್ಟ್ಗಳನ್ನ ನಾವು ಅಕ್ರೆಡಿಷನ್ ಬಂದಾಗ ಅದನ್ನೆಲ್ಲ ಪ್ರ ಕೊಡಬೇಕಾಗತ್ತೆ. ಅದು ಕೂಡ ಒಂದು ಭಾಗ. ಇದ್ರ ಜೊತೆಗೆ ನಮ್ಮ ಜಿ ಎಮ್ ವಿಶ್ವವಿದ್ಯಾನಿಲಯದಲ್ಲಿ ಹೊಸದಾಗಿ ಅಲ್ಯೂಮ್ನಿ ಮೀಟ್ಗೆ ಅಂತಲೇ ಒಂದು ಅಸೋಸಿಯೇಷನ್ ಫಾರಮ್ ಮಾಡ್ತಾಯಿದ್ದೀವಿ. ಅದರಲ್ಲಿ ನಾನು ಒಬ್ಬ ಕೂಡ. ಹಾಗೆ ಮೂರು ಜನ ಸಮ್ಯ ಇದು ಅಸೋಸಿಯೇಷನ್ದು ಇದನ್ನು ಫಾರಮ್ ಮಾಡ್ತಾಯಿದ್ದೀವಿ ಈ ವರ್ಷದಿಂದ. ನೆಕ್ಸ್ಟ್ ಇಯರಿಂದ ಜಿ ಎಮ್ ಗ್ರೂಪಿಂದನೂ ಕೂಡ ಅಲ್ಯೂಮ್ನಿ ಮೀಟ್ ನಡೀತಾ ಹೋಗುತ್ತೆ.